ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತ್ ಮೂರನೇ ತಾರೀಕು ಜನವರಿಯ ಕುಂಭದ ಒಂದು ಯೋಗಿಯ ಚಿತ್ರ ಇಂಡಿ ಮೈತ್ರಿಕೂಟದ ನಿದ್ದೆಗೆಡಿಸ್ತಾ ಇದೆಯಾ? ಹಿಂದೂಗಳ ಒಗ್ಗಟ್ಟನ್ನು ಒಡೆಯೋದಕ್ಕೆ ಮುಂದಾಗಿದ್ದ ಇಂಡಿ ಮೈತ್ರಿಕೂಟನೇ ಒಡೆದು ಹೋಳಾಗಿದ್ಯಾಕೆ? ಕುಂಭದಲ್ಲಿ ಯೋಗಿ ಮತ್ತು ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳು ಮಾಡಿದ್ದಾದ್ರೂ ಏನು? ಅದನ್ನು ನೋಡಿ ಅಖಿಲೇಶ್ ಮತ್ತು ರಾಹುಲ್ ಗಾಂಧಿ ಕಂಗಾಲಾಗೋದ್ರ? ಕುಂಭದಲ್ಲೇ ಇಂಡಿ ಕೂಟಕ್ಕೆ ಪಿಂಡದಾನ ಮಾಡ್ಬಿಟ್ರ ಯೋಗೀಜಿಯವರು? ಸ್ನೇಹಿತರೆ, ಒಂದು ಮಾತಿದೆ, ಒಂದು ದೃಶ್ಯ ಅಥವಾ ಒಂದು ಚಿತ್ರ ಸಾವಿರಾರು ಪದಗಳಲ್ಲಿ ವರ್ಣನೆ ಮಾಡಲಾಗದ್ದನ್ನ ವರ್ಣಿಸುತ್ತೆ, ಹಲವಾರು ವರ್ಷಗಳ ಕಾಲ ಜ್ಞಾಪಕದಲ್ಲಿರುತ್ತೆ. ಕೆಲವೊಂದು ಚಿತ್ರಗಳು, ದೃಶ್ಯಗಳು ಎಷ್ಟು ಪ್ರಭಾವಶಾಲಿಯಾಗಿರುತ್ತಪ್ಪ ಅಂದ್ರೆ ನಮ್ಮ ಮುಂಬರುವ ಜನರೇಷನ್ ಸಹ ಅದನ್ನ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಅಂತಹದ್ದೇ ಒಂದು ದೃಶ್ಯ ಕುಂಭದಿಂದ ಬರ್ತಾ ಇರೋದು ಇಪ್ಪತ್ತ್ ಮೂರನೇ ತಾರೀಕು ಜನವರಿ, ಯೋಗಿ ಮತ್ತು ಅವರ ಸಚಿವ ಸಂಪುಟದಿಂದ. ಸನಾತನ ಧರ್ಮದ ಅತಿ ದೊಡ್ಡ ಹಬ್ಬ ಮಹಾಕುಂಭಮೇಳ. ಮೇಲ್ವರ್ಗ, ಕೆಳವರ್ಗ, ಆ ಜಾತಿ ಈ ಜಾತಿ ಎನ್ನದೆ ಕುಂಭಮೇಳದಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ಉದಾಹರಣೆಗೆ ಯುಗಾದಿ ಇದೇ ನೋಡಿ, ಹಿಂದೂ ಧರ್ಮದಲ್ಲಿ ಹಬ್ಬಗಳ ಪ್ರಾಮುಖ್ಯತೆ. ಮಹಾಕುಂಭ ಅದನ್ನು ಮತ್ತೊಮ್ಮೆ ನೆನಪು ಮಾಡಿಸಿದೆ. ಕೋಟ್ಯಂತರ ಜನ ಮಹಾಕುಂಭದಲ್ಲಿ ಡುಬ್ಕಿ ಹಾಕಿದ್ದಾರೆ. ಅದರಲ್ಲಿ ಪಕ್ಕದವರು ನಿನ್ನ ಜಾತಿ ಯಾವುದು ಅಂತ ಯಾವತ್ತಾದ್ರೂ ಕೇಳಿರೋದನ್ನ ನೋಡಿದೀರಾ? ನೀನು ಯಾವ ಜಾತಿ, ಯಾವ ಧರ್ಮ, ಯಾವ ಭಾಷೆ ಮಾತಾಡ್ತೀಯ, ಎಲ್ಲಿಂದ ಬಂದಿದೀಯಾ, ಯಾವುದರ ಬಗ್ಗೆನೂ ಕೇಳೋದಿಲ್ಲ. ಭಗವಂತನ ಭಕ್ತಿನಲ್ಲಿ ಲೀನವಾಗಿ ಕುಂಭದಲ್ಲಿ ಡುಬ್ಕಿ ಹಾಕಿ ಬರ್ತಾರೆ ಜನ. ಕೇವಲ ಶ್ರದ್ಧೆ ಮತ್ತು ಭಕ್ತಿಯಿಂದ ಹೋಗಿ ಕುಂಭದಲ್ಲಿ ಮಿಂದೆದ್ದು ಬರ್ತಾರೆ. ನನ್ನ ಸ್ಟೇಟಸ್ಸು ಇದು, ನಿನ್ನ ಸ್ಟೇಟಸ್ ಅದು, ಅದ್ಯಾವುದರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದೇ ನೋಡಿ ಹಿಂದೂ ಧರ್ಮದ ಬೇರನ್ನ ಗಟ್ಟಿಯಾಗಿ ಹಿಡಿದಿಟ್ಟಿರೋದು. ಆ ಬೇರನ್ನ ಅಲುಗಾಡಿಸೋದಿಕ್ಕೆ, ಕಡಿಯೋದಿಕ್ಕೆ ಶತಮಾನಗಳಿಂದ ಪ್ರಯತ್ನ ಮಾಡಿದ್ದಾರೆ. ಬ್ರಿಟಿಷರಾಗಿರ್ಬೋದು, ಮೊಘಲರಾಗಿರ್ಬೋದು. ಅಷ್ಟು ದೂರಕ್ಕೆ ಯಾಕೆ ಹೋಗ್ತೀರಾ? ಹೀಗೆ ನೋಡಿ ಇಂಡಿ ಮೈತ್ರಿಕೂಟದವರು ಮಾಡ್ತಾ ಇರೋದೇನು? ಜಾತಿ ಜಾತಿಗಳನ್ನಾಗಿ ನಮ್ಮನ್ನು ಒಡೆದು ಆಳ್ತಾ ಇಲ್ವಾ? ಆಗ್ಲೂ ಸನಾತನ ಧರ್ಮ ಇತ್ತು, ಈಗ್ಲೂ ಇದೆ, ಮುಂದೂ ಇರುತ್ತೆ. ಒಂದು ಚಿತ್ರದ ಬಗ್ಗೆ ಹೇಳ್ದೆ, ಯೋಗಿ ಅವರು ತಮ್ಮ ಇಡೀ ಸಚಿವ ಸಂಪುಟನ ಪ್ರಯಾಗ್ರಾಜ್ಗೆ ಕರೆದುಕೊಂಡು ಹೋಗಿ ಅಲ್ಲೇ ಸಚಿವ ಸಂಪುಟದ ಸಭೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ತನ್ನೆಲ್ಲ ಸಚಿವ ಸಂಪುಟದ ಸಚಿವರನ್ನ ತ್ರಿವೇಣಿ ಸಂಗಮದಲ್ಲಿ ಇಳಿಸಿ ಯೋಗಿಯವರು ಖುದ್ದು ಇಳಿದು ಕುಂಭ ಸ್ನಾನ ಮಾಡಿದ್ದಾರೆ. ಅದೇ ಚಿತ್ರನೇ ನಾನು ಹೇಳಿದ್ದು, ಅದೇ ಚಿತ್ರದ ಬಗ್ಗೆನೇ ನಾನು ಹೇಳಿದ್ದು. ಈ ಚಿತ್ರ ನೋಡಿ ಅಖಿಲೇಶ್ ಯಾದವ್ ಮತ್ತು ರಾಹುಲ್ ಗಾಂಧಿಗೆ ಲೂಸ್ ಮೋಷನ್ ಶುರುವಾಗಿದೆ. ಇವರು ಇದುವರೆಗೂ ಮಾಡ್ತಾ ಬಂದಿದ್ದೇನು, ನೀವು ಮರ್ತೆ ಹೋಗ್ಬಿಡ್ತೀರ ನಾನು ಹಿಂದೂ ಅನ್ನೋದನ್ನ. ಇವ ಮೇಲ್ವರ್ಗದವ, ಇವ ಕೆಳವರ್ಗದವ, ಇವನು ಉಚ್ಚ ಜಾತಿ, ಅವನು ನೀಚ ಜಾತಿ, ಇವನು ಬ್ರಾಹ್ಮಣ, ಅವನು ಠಾಕೂರು, ಇವನು ಯಾದವ, ಅವನು ಕೂರ್ಮಿ, ದಲಿತರು, ಆದಿವಾಸಿಗಳು, ಇದನ್ನ ನೀವು ನೆನ್ಪಿಟ್ಕೋಬೇಕು. ಇದನ್ನೆಲ್ಲ ನೀವು ಮರ್ತು ನಾವು ಹಿಂದೂಗಳು ಅನ್ನೋದನ್ನ ನೆನಪಿಡುವಂತಿಲ್ಲ. ಇದನ್ನೇ ನೋಡಿ ಒಡೆದು ಆಳುವ ನೀತಿ ಅನ್ನೋದು. ಇದನ್ನೇ ಮೊಘಲರು ಮತ್ತು ಬ್ರಿಟಿಷರು ಮಾಡಿದ್ದು. ಈಗ ಲೇಟೆಸ್ಟ್ ಆಗಿ ಮಾಡ್ತಾ ಇರೋದು ಇಂಡಿ ಮೈತ್ರಿಕೂಟ. ರಾಹುಲ್ ಗಾಂಧಿ ಅವರು ಪದೇ ಪದೇ ಹೇಳ್ತಾ ಇರ್ತಾರೆ, ನಾನು ಕ್ಯಾಸ್ಟ್ ಸೆನ್ಸಸ್ ಮಾಡಿಸ್ಬಿಡ್ತೀನಿ ಅಂತ. ಈ ಕಡೆ ಅಖಿಲೇಶ್ ಯಾದವ್ ಅವರು ಪಿ ಡಿ ಎ ಅಸ್ತ್ರ ಜಳಪಿಸ್ತಾ ಇರ್ತಾರೆ, ಪಿಚ್ಡೆ, ದಲಿತ್, ಅಲ್ಪಸಂಖ್ಯಾತರು ಅಂತ. ಅಂದ್ರೆ ಹಿಂದುಳಿದ ವರ್ಗದವರು, ದಲಿತರು ಮತ್ತು ಅಲ್ಪಸಂಖ್ಯಾತರು ಅಂತ ಅರ್ಥ.
ಈ ರಾಹುಲ್ ಗಾಂಧಿ ಅವರ ಕ್ಯಾಸ್ಟ್ ಸೆನ್ಸಸ್, ಅಖಿಲೇಶ್ ಯಾದವ್ ಅವರ ಪಿಡಿಎ, ಈ ಎಲ್ಲ ಫಾರ್ಮುಲಾಗಳನ್ನ ಒಂದೇ ಒಂದು ಚಿತ್ರದ ಮೂಲಕ ಯೋಗಿಯವರು ಧ್ವಂಸ ಮಾಡಿದ್ದಾರೆ, ಅಸ್ತವ್ಯಸ್ತ ಮಾಡಿದ್ದಾರೆ. ಇಡೀ ಸಚಿವ ಸಂಪುಟದೊಂದಿಗೆ ತ್ರಿವೇಣಿ ಸಂಗಮದಲ್ಲಿ ಡುಕ್ಕಿ ಹಾಕುವುದರ ಮೂಲಕ. ಇಲ್ಲಿಯವರೆಗೆ ಏನ್ ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಅವರು ಕಟ್ಟಿಕೊಂಡು ಬಂದಿದ್ದಂತಹ ಜಾತಿ ಪಾಲಿಟಿಕ್ಸ್ ಅನ್ನೋ ಅರಮನೆನ ಅಸ್ತವ್ಯಸ್ತ ಮಾಡಿ ಧ್ವಂಸ ಮಾಡಾಕ್ಬಿಟ್ರು. ಅದು ಯೋಗಿ ಮತ್ತು ಮೋದಿ ಅವರ ನೇತೃತ್ವದಲ್ಲಿ ಹಿಂದುತ್ವ ಮತ್ತು ಹಿಂದೂಗಳು ಒಂದೇ ಸೂರಿನಡಿ ಒಂದಾಗ್ತಾ ಇರೋದನ್ನ ಇಂಡಿ ಮೈತ್ರಿಕೂಟದವರಿಗೆ ಅರಗಿಸಿಕೊಳ್ಳೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಯೋಗಿ ಅವರು ಪ್ರಯಾಗ್ರಾಜ್ನಲ್ಲಿ ಮಾಡಿದ ಸಚಿವ ಸಂಪುಟದ ಬಗ್ಗೆನೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದು ಧಾರ್ಮಿಕ ಆಸ್ಥೆಯ ಸ್ಥಳ, ಅಲ್ಲಿ ಯಾಕೆ ರಾಜಕೀಯ ಮಾಡ್ತಾರೆ ಅಂತ. ಈ ಕಡೆ ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಅವರು ರೋಜಾ ಇಫ್ತಾರ್ ಕೂಟಗಳಲ್ಲಿ ಭಾಗವಹಿಸಿದ್ರೆ ಅಲ್ಲಿ ರಾಜಕೀಯ ಇರೋದಿಲ್ಲ. ಯೋಗಿ ಅವರ ಕುಂಭದಲ್ಲಿ ರಾಜಕೀಯ ಕಾಣುತ್ತೆ ಇಂಡಿ ಮೈತ್ರಿಕೂಟಕ್ಕೆ. ಯಾರೆಲ್ಲ ಯೋಗಿಯ ಈ ಕಾರ್ಯಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೋ ಅವರೆಲ್ಲ ಜಾತಿ ವ್ಯವಸ್ಥೆಗೆ ಬಲ ತುಂಬ್ತಾ ಇರೋರು. ಯಾರೆಲ್ಲ ಯೋಗಿಯ ಈ ಕಾರ್ಯಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೋ ಅವರೆಲ್ಲ ಹಿಂದೂಗಳ ಅಖಂಡತೆ ಮತ್ತು ಏಕತೆಗೆ ವಿರೋಧವಾಗಿರೋರು. ಸಹಜವಾಗಿ ಇವರೆಲ್ಲರಿಗೂ ಮೆಣಸಿನಕಾಯಿ ಇಟ್ಟಂತಾಗುತ್ತೆ. ಸೋರೋಸ್ ಕೊಟ್ಟಂತಹ ಟೂಲ್ ಕಿಟ್ ಅನ್ನು ಬಳಸಿ ಡಿಸ್ಮ್ಯಾಂಟಲ್ ಗ್ಲೋಬಲ್ ಹಿಂದುತ್ವ ಅಂತೇಳಿ ಹಿಂದೂಗಳ ಒಗ್ಗಟ್ಟನ್ನು ಒಡೆದು ಮೋದಿಯನ್ನ ಅಧಿಕಾರದಿಂದ ಕೆಳಗಿಳಿಸ್ಬೇಕು ಅನ್ನೋದು ಒಂದೇ ಇವರ ಒನ್ ಪಾಯಿಂಟ್ ಅಜೆಂಡಾ. ಅದೇಗೆ ಯೋಗಿ ಅವರು ಹಿಂದೂಗಳನ್ನೆಲ್ಲ ಒಂದಾಗಿಸ್ತಾ ಇದ್ದಾರೆ? ಇದರಲ್ಲಿ ಏನಾದ್ರೂ ಯಶಸ್ಸು ಕಂಡ್ರೆ ನಮಗೆ ಅಧಿಕಾರ ಸಿಗೋದಿಲ್ವಲ್ಲ ಅನ್ನೋ ಅಧಿಕಾರದ ಹಪಾಹಪಿ. ಸ್ನೇಹಿತರೆ, ಯೋಗಿ ಅವರಂತೂ ತಮ್ಮ ವಿಚಾರಧಾರೆಗಳಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಇದ್ದಾರೆ. ತಮ್ಮನ್ನ ತಾನು ಸನಾತನಿ ಹಿಂದೂ ಅಂತ ಹೇಳಿಕೊಳ್ಳೋದ್ರಲ್ಲಿ ಯಾವುದೇ ಹಿಚ್ಕಿಚಾಯಿಸಿ ಇಲ್ಲ. ಯೋಗಿ ಅವರಿಗೆ ಗೊತ್ತಿದೆ, ಪ್ರಯಾಗ್ರಾಜ್ ಒಂದು ಆಧ್ಯಾತ್ಮಿಕ ಸ್ಥಳ, ಅಲ್ಲಿ ಸಚಿವ ಸಂಪುಟ ಸಭೆ ಮಾಡೋದ್ರಿಂದ ನನ್ನ ರಾಜಕೀಯನ ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ಅದ್ಯಾವುದಕ್ಕೂ don't care ಅಂತಾರೆ ಯೋಗಿ. ಈ ಹಿಂದೆ ಮೋದಿ ಅವರು ಮಾಡಿದ್ದೇನು? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರು. ಏನಾಯ್ತು ಇಪ್ಪತ್ನಾಲ್ಕರ ಫಲಿತಾಂಶ? ಮುನ್ನೂರ ಮೂರರಿಂದ ಇನ್ನೂರ ನಲವತ್ತಕ್ಕೆ ಕುಸಿತು ಬಿಜೆಪಿ. ಹಾಗಾಗಿ ಹೇಳಿದ್ದು, ಬಿಜೆಪಿ ಅವರು ಮಾಡೋ ತಪ್ಪನ್ನ ಯೋಗಿ ಅವರು ಯಾವತ್ತೂ ಮಾಡಲ್ಲ. ಅವರ ವಿಚಾರಗಳಲ್ಲಿ ಸ್ಪಷ್ಟವಾಗಿದ್ದಾರೆ. ನಾನು ಸನಾತನಿ, ನಾನು ಜಾತ್ಯತೀತದ ಚಸ್ಮಾ ಹಾಕೊಂಡು ಪ್ರಪಂಚನ ನೋಡೋದಿಲ್ಲ ಅನ್ನೋದನ್ನ ಮತ್ತೆ ಮತ್ತೆ ಸಾಬೀತು ಮಾಡಿ ತೋರಿಸ್ತಾನೆ ಬಂದಿದ್ದಾರೆ ಯೋಗಿ ಅವರು. ಯಾಕಂದ್ರೆ ಯೋಗಿಜಿ ಸರಿನಾ ಸರಿ ಅಂತಾರೆ, ತಪ್ಪನ್ನ ತಪ್ಪು ಅಂತಾರೆ. ಮಾಫಿಯಾ ಮುಸ್ಲಿಂ ಆಗಿರ್ಬೋದು, ಯೋಗಿ ರಾಜ್ಯದಲ್ಲಿ ಜೈಲಿಗೆ ಹೋಗ್ಲೇಬೇಕು. ಅದೇ ಮಾಫಿಯಾ ಹಿಂದೂ ಆಗಿದ್ರೂ ಸಹ ಯೋಗಿ ರಾಜ್ಯದಲ್ಲಿ ಜೈಲಿಗೆ ಹೋಗ್ಲೇಬೇಕು. ಮುಖ್ಯಮಂತ್ರಿಯ ಕಾರ್ಯಾಲಯನೇ ಬೇರೆ. ಸ್ವಂತ ವಿಚಾರಕ್ಕೆ ಬಂದ್ರೆ ನನ್ನ ಧರ್ಮ ಸನಾತನ ಧರ್ಮ, ನಾನೊಬ್ಬ ಹಿಂದೂ ಅಂತ ಯಾವುದೇ ಅಂಜಿಕೆ ಅಳುಕಿಲ್ಲದೆ ಹೇಳಿಕೊಳ್ತಾರೆ ಯೋಗಿಜಿ ಅವರು. ಇವರ ಅಜೆಂಡಾನ ಎಷ್ಟರ ಮಟ್ಟಿಗೆ ಯೋಗಿ ಧ್ವಂಸ ಮಾಡಿದ್ರಪ್ಪ ಅಂದ್ರೆ, ಸಂವಿಧಾನನ ಪುಸ್ತಕ ಇಟ್ಕೊಂಡು ಹೋದಲ್ಲಿ ಬಂದಲ್ಲಿ ಅದನ್ನ ತೋರಿಸ್ತಾ ರಿಸರ್ವೇಶನ್ ನ ಖತಮ್ ಮಾಡ್ಬಿಡ್ತಾರೆ ಮೋದಿ ಅವರು, ಸಂವಿಧಾನಕ್ಕೆ ತಿದ್ದುಪಡಿ ಮಾಡ್ಬಿಡ್ತಾರೆ, ನಾವು ಪೀಡಿಯನ ಒಂದಾಗುವಂತೆ ಮಾಡ್ತೀವಿ ಅಂತ ಅಖಿಲೇಶ್ ಯಾದವ್ ಅವರು ಹೇಳ್ತಾ ಇದ್ದಿದ್ದು. ಈ ಎಲ್ಲ ಅಜೆಂಡಾಗಳಿಗೆ ಯಾರಾದ್ರೂ ಸತ್ತಾಗ ಪಿಂಡದಾನ ಮಾಡ್ತಾರಲ್ಲ, ಆ ರೀತಿ ತ್ರಿವೇಣಿ ಸಂಗಮದಲ್ಲಿ ಸಚಿವ ಸಂಪುಟದೊಂದಿಗೆ ಮಿಂದೇಳುವ ಮೂಲಕ ಪಿಂಡದಾನ ಮಾಡ್ಬಿಟ್ರು ನೋಡಿ ಯೋಗಿಜಿ ಅವರು.
ಏಕ್ ತೀರ್ ಕೈ ನಿಶಾನ ಅಂತಾರಲ್ಲ, ಒಂದು ಬಾಣ ಹಲವು ಗುರಿ, ಅದನ್ನ ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಮಾಡಿ ತೋರಿಸಿದ್ರು ಯೋಗಿಜಿಯವರು. ಯೋಗಿಯವರು ಕುಂಭದಲ್ಲಿ ಸಚಿವ ಸಂಪುಟದೊಂದಿಗೆ ಮಿಂದೆದ್ದ ಅದೊಂದು ಚಿತ್ರ ಸಾರಿ ಸಾರಿ ಹೇಳ್ತಾ ಇತ್ತು, ಸನಾತನ ಧರ್ಮನ ಖತಮ್ ಮಾಡ್ಬಿಡ್ತೀವಿ ಅನ್ನೋರು ನೀವೇ ಅಳಿದು ಹೋಗ್ತೀರಾ ಅಂತ ಚೀರಿ ಚೀರಿ ಹೇಳ್ತಾ ಇತ್ತು ಅದೊಂದು ಚಿತ್ರ. ಆದ್ರೂ ಕೆಲವು ವಿಘ್ನ ಸಂತೋಷಿಗಳು ನಮ್ಮ ಮಧ್ಯದಲ್ಲೇ ಇದ್ದಾರೆ. ರಾಮ ಮಂದಿರ ಮಾಡೋದ್ರಿಂದ ಕೆಲಸ ಸಿಕ್ಬಿಡುತ್ತಾ, ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗ್ಬಿಡುತ್ತಾ, ಬಡವರ ಹೊಟ್ಟೆ ತುಂಬುತ್ತಾ, ಹೀಗೆಲ್ಲ ಮಾತಾಡುವ ಎಡಪಂಥೀಯರು ಮತ್ತು ಇಂಡಿ ಮೈತ್ರಿಕೂಟದವರಿಗೆ ಧಾರ್ಮಿಕ ಕೇಂದ್ರಗಳು ಉದ್ಯೋಗ ಸೃಷ್ಟಿಸುವ ಕೇಂದ್ರಗಳು ಅನ್ನೋದು ಕಣ್ಣಿಗೆ ರಾಚುವಂತೆ ಕಂಡ್ರೂ ಅದನ್ನು ಒಪ್ಪಿಕೊಳ್ಳೋದಿಲ್ಲ. ಅದಕ್ಕೆ ಕಾರಣ, ಕುಂಭದಿಂದ ಯೋಗಿ ಸರ್ಕಾರಕ್ಕೆ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಆದಾಯ ಹರಿದು ಬರ್ತಾ ಇದೆ, ಹಣದ ಬಲ ಸಿಕ್ಕಿದೆ. ನಮ್ಮ ಜಿ ಡಿ ಪಿಗೆ ಕೇವಲ ನಲವತ್ತರಿಂದ ನಲವತ್ತೈದು ದಿನದಲ್ಲಿ ಒಂದು ಪರ್ಸೆಂಟ್ ನಷ್ಟು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೆ ಕುಂಭಮೇಳ. ಮೂರರಿಂದ ನಾಲ್ಕು ಲಕ್ಷ ಕೋಟಿ ವ್ಯವಹಾರ ನಡೀತಾ ಇದೆ. ಕಾಂಗ್ರೆಸ್ನವರು ಮತ್ತು ಇಂಡಿ ಮೈತ್ರಿಕೂಟದಲ್ಲಿ ಸಾಕಷ್ಟು ಜನ ಅರ್ಥಶಾಸ್ತ್ರಜ್ಞರಿದಾರಲ್ಲ, ಅವರೇ ಹೇಳಿ ಯಾವ ಯೋಜನೆ ಮಾಡೋದ್ರಿಂದ ಕೇವಲ ನಲವತ್ತರಿಂದ ನಲವತ್ತೈದು ದಿವಸಗಳಲ್ಲಿ ಒಂದು ಪರ್ಸೆಂಟ್ ನಷ್ಟು ಜಿ ಡಿ ಪಿ ಜಂಪ್ ಆಗುತ್ತೆ. ಸ್ನೇಹಿತರೆ, ಇದರ ಬಗ್ಗೆ ನಿಮಗೇನನ್ಸುತ್ತೆ? ತ್ರಿವೇಣಿ ಸಂಗಮದಲ್ಲಿ ಸಂಪೂರ್ಣ ಸಚಿವ ಸಂಪುಟದೊಂದಿಗೆ ಯೋಗಿಯವರು ಗಂಗಾ ಸ್ನಾನ ಮಾಡಿದ್ದು ನೋಡಿ ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.